ಮನುಷ್ಯನ ಮನಸ್ಸು ಬುದ್ಧಿ ಹೆಂಗೆ ಬದಲಾವಣೆ ಆಗುತ್ತೆ? ಒಂದು ಗಂಡು ಒಂದು ಹೆಣ್ಣು ಹುಟ್ಟೈತೆ ಅಂತ ಇಟ್ಕೊಳ್ರಿ. ಮಗನೂ ಅದಾನ, ಮಗಳು ಅದಾಳ. ಈಗ ಒಂದು ಪ್ರಶ್ನೆ ಕೇಳ್ತೀನಿ, ಮಗನ ಕೊಡ್ಬೇಕಾ ಮಗಳು ಕೊಡ್ಬೇಕೋ ಮದುವೆ ಮಾಡಿ? ಸ್ವಲ್ಪ ಹೆಣ್ಮಕ್ಳು ಹೇಳ್ರಿ, ಇದು ನಿಮಗ ಸಂಬಂಧಪಟ್ಟಿದ್ದು. ಮಗಳು ಕೊಡ್ತೀರೋ ಮಗನ ಕೊಡ್ತೀರೋ? ಮಗಳನ್ನ ಕೊಡ್ತೀರಿ, ಸರಿ. ಮಗಳು ಕೊಟ್ಟ ನಂತರದಲ್ಲಿ ಇವಂಗ ಏನು ಮಾಡ್ತೀರಿ? ಇವಂಗೊಂದು ಕನ್ಯಾ ತಗೊಂತೀರಿಲ್ಲ, ಯಾವುದೋ ಒಂದು ಬೇರೆಯವ್ರ ಮಗಳನ್ನು ನೀವು ತಗೊಂತೀರಿಲ್ಲ. ಒಂದು ಕೊಟ್ರಿ, ಇನ್ನೊಂದು ತಗೊಂಡ್ರಿ. ಕೊಟ್ಟಿದ್ದಕ್ಕೆ ಏನಂತೀರಿ ನೀವು? ಮಗಳು ಅಂತೀರಿ. ತಗೊಂಡಿದ್ದಕ್ಕೆ ಏನಂತೀರಿ? ಸೊಸಿ ಅಂತೀರಿ. ಎರಡೂ ಹೆಣ್ಣವು, ಅದು ಹೆಣ್ಣ ಇದು ಹೆಣ್ಣ. ಆದ್ರೆ ಕೊಟ್ಟಿದ್ದೇನೈತಲ್ಲ ಮಗಳು, ತಗೊಂಡಿದ್ದೇನೈತಲ್ಲ ಸೊಸಿ. ಸ್ವಲ್ಪ ಹೆಣ್ಮಕ್ಳು ಲಕ್ಷ ಕೊಟ್ಟು ಕೇಳ್ರಿ, ಹಂಗ ಗಂಡ್ಮಕ್ಳು ಕೇಳ್ರಿ. ಒಂದು ಕೊಟ್ಟಿರಿ, ಒಂದು ತಗೊಂಡಿರಿ. ಹೋಗಿದ್ದು ಮಗಳು, ಬಂದಿದ್ದು ಸೊಸಿ. ಈಕೇನದಾಳಲ್ಲ ಕೊಟ್ಟಾಕಿ, ಕೊಟ್ಟಾಕಿ ಅಂದ್ರೆ ಗೊತ್ತಾತ್ ನಿಮಗೆ. ಕೊಟ್ಟಾಕಿ, ಮಗಳು ಕೊಟ್ಟಾಕಿ ಹೆಚ್ಚು ಕಾಳಜಿ ಮಾಡೋದು ಮಗಳನ್ನ ಮಾಡ್ತಾಳೋ, ತಗೊಂಡಾಳಲ್ಲ ಸೊಸಿನ ಮಾಡ್ತಾಳೋ? ಇದ್ದಿದ್ದ ಹೇಳಾಕತ್ತೀರಿ. ಸತ್ಯ ಹೇಳೋದ್ರೊಳಗೆ ನಿಮ್ಮಂಥ ಊರ್ ಮಂದಿ ಎಲ್ಲಿ ನೋಡಿಲ್ಲ ನಾನು. ಇರಲಿ, ಬೆಳಗ್ಗೆ ಎದ್ದು ಕೂಡಲೇ ಫೋನ್ ಮಾಡೋದು, ಎದ್ದೇನವ, ಸ್ನಾನ ಆತಿಲ್ಲ ಮತ್ತೊಂದು ಫೋನು, ನಾಷ್ಟ ಆತಿಲ್ಲ ಮತ್ತೊಂದು ಫೋನು, ಮಧ್ಯಾಹ್ನ ತಯಾರಾಗೈತಿಲ್ಲ ಮತ್ತೊಂದು ಫೋನು. ಬೆಳಗಿನಿಂದ ಸಾಯಂಕಾಲ ತನಕ ಮಗಳನ್ನು ಕೇಳಿದ್ದ ಕೇಳಿದ್ದ, ಮಾತಾಡಿಸಿದ್ದ ಮಾತಾಡಿಸಿದ್ದ. ಇದು ಇಲ್ಲೇ ಓಡಾಡ್ತಿರ್ತೈತಿ ಪಾಪ, ಬಂದಿದ್ದು ಇಲ್ಲೇ ಓಡಾಡ್ತಿರ್ತೈತಿ. ಆ ಕಡೆ ಹೊಳ್ಳಿ ನೋಡಂಗಿಲ್ಲ, ಆ ಕಡೆ ಹೊಳ್ಳಿ ನೋಡಂಗಿಲ್ಲ. ಊಟ ಆತನು, ನಾಷ್ಟ ಆತನು, ನಿದ್ದೆ ಆತನು, ಮಲ್ಕೊಂಡೇನು, ಏನೆಲ್ಲ ಕೇಳಾಕತ್ತಾಳ. ಇನ್ನೊಂದು ಬಹಳ ಸೂಕ್ಷ್ಮ ಹೇಳ್ತೀನಿ ನಿಮ್ಗೆ, ಯಾರನ್ನ ಕೊಟ್ಟಿರಲ್ಲ ಆಕೆ ಬಹಳ ತಗೊಂಡು ಹೋಗ್ಯಾಳ ಆ ಮನೆಗೆ. ಬಂಗಾರ ತಗೊಂಡು ಹೋಗ್ಯಾಳ, ಬೆಳ್ಳಿ ತಗೊಂಡು ಹೋಗ್ಯಾಳ, ಬಾಂಡೆ ಸಾಮಾನು ತಗೊಂಡು ಹೋಗ್ಯಾಳ, ಬಟ್ಟಿ ತಗೊಂಡು ಹೋಗ್ಯಾಳ, ಎಲ್ಲ ತಗೊಂಡು ಹೋಗ್ಯಾಳ. ಈಕೆ ಬಂದಾಕೆ ಏನದಾಳ, ಈಕೆ ಎಲ್ಲ ತಗೊಂಡು ಬಂದಾಳ. ಎಲ್ಲ ತಗೊಂಡು ಬಂದಾಕಿಗೂ ಕೂಡ ಕಾಳಜಿ ಮಾಡಂಗಿಲ್ಲ, ಎಲ್ಲ ತಗೊಂಡು ಹೋದಾಕಿಗೆ ಬಹಳ ಕಾಳಜಿ ಮಾಡ್ತೀರಿ. ಮಗಳು ಅಂತ ಮಾಡ್ರಿ, ಆ ಮಾತು ಬೇರೆ, ಅದೇನು ಅಭ್ಯಂತರ ಇಲ್ಲ. ದೃಷ್ಟಿ ಬದಲಾವಣೆ ಆಗಿದ್ದನ್ನು ಹೇಳ್ತೀನಿ ನಿಮ್ಗೆ. ಊರಾಗ ಕಾರ್ಯಕ್ರಮ ನಡೆದೈತಿ, ಜಾತ್ರೆ ನಡೆದೈತಿ, ಬಾ ಅಂತ ಹೇಳಿ ಈಕೆ ಫೋನ್ ಮಾಡಿದ್ಲು ಮಗಳಿಗೆ. 4 ದಿವಸದ ಮೆಟ್ಟಿಗೆ ಬಾ ಅಂತ ಫೋನ್ ಮಾಡಿದ ಕೂಡಲೇ ಆಕೆ ಏನು ಮಾಡಿದ್ಲಂದ್ರೆ, ಎಷ್ಟು ಸೀರೆ ಇದ್ವಲ್ರಿ ಅವು ಮನಾಗ, 4 ದಿವ್ಸಕ್ಕೆ 4 ಸೀರೆ ತಂದಿಲ್ಲ ಆಕಿ. ಕನಿಷ್ಠ 50 ಸೀರೆ ಇಟ್ಕೊಂಡಾಳ, 2 ಸುಟ್ಕೇಸ್ನ್ಯಾಗ ದೊಡ್ಡ.
ಭಾಳ ದೊಡ್ಡವು ಅವು. ಅಂಥವು ಎರಡು ಪೂರ್ಣ ತುಂಬಿಸಿದ್ಲು. ಅದಕ್ಕೇನೇನು ಬೇಕು ಅದನ್ನೆಲ್ಲ ಇಟ್ಕೊಂಡ್ಲು. ಎರಡು ಸುಟ್ಕೇಸ್ ತಯಾರದು ಊರಿಗೆ ಹೋಗಾಕ. ಮತ್ತೀಗ ಅವನು ಹೊರಕಿದಾಳನ ಆಕೆ. ಹೊರವ್ರು ಯಾರು? ನಮ್ಮವ್ವ ನಿಮ್ಮನ್ನು ಕರ್ಕೊಂಬಾ ಅಂದಾಳ್ರಿ ಅಂದ್ಲು. ಸುಳ ಹೊರಿಸಿಕೊಂಡು ಬಾ ಅಂದಾಳ ಅನ್ನಲಿಲ್ಲ, ನಮ್ಮವ್ವ ನಿಮ್ಮನ್ನು ಕರ್ಕೊಂಬಾ ಅಂದಾಳ್ರಿ. 4 ದಿನ ಊರಾಗ ಕಾರ್ಯಕ್ರಮ ಐತಿ, ಹೋಗಿ ಬರೋ ನಡ್ರಿ ಅಂದ್. ಮತ್ತು ಅವ ರೆಡಿ ಆದ. ಅವಂದು ಹಾಕ್ಕೊಂಡಿದ್ದೊಂದು ಚೊಣ್ಣ ಅಂಗಿ, ಅಂದ್ರೆ ಪ್ಯಾಂಟು ಶರ್ಟು, ಮ್ಯಾಲೆ ಇನ್ನೊಂದು ಇಟ್ಕೊಂಡಾಳ, ಒಂದು ವಸ್ತ್ರ ಇಟ್ಕೊಂಡಾಳ ಅಷ್ಟ. ಅದ್ರದ್ದು ಪ್ಲಾಸ್ಟಿಕ್ ಚೀಲದಾಗ ಇಟ್ಕೊಂಡ್ಲು. ಎರಡು ತಯಾರದು ನೋಡ್ರಿ. ಇದಕ್ಕೆ ಒಂದೂ ಹೊರು ತಾಕತ್ತಿಲ್ಲ ಈಕಿಗೆ, ಅಂಥವು ಎರಡು ತಯಾರು ಮಾಡ್ಯಾಳ. ದಿನಾ ಓನ್ಯಾಗ ಹೇಳ್ತಿದ್ಲು, ನನ್ನ ಅಳಿಯ ಅಂದ್ರೆ ದೇವ್ರಿದ್ದಂಗೆ, ನನ್ನ ಅಳಿಯನಂತ ಅಳಿಯನ ಭೂಮಿ ಮೇಲಿಲ್ಲ, ನನ್ನ ಮಗಳನ್ನ ರಾಣಿ ಇಟ್ಟಂಗೆ ಇಟ್ಟಾನ, ನನ್ನ ಮಗಳನ್ನು ಹೂವಿನಾಗ ಇಟ್ಟಂಗೆ ಇಟ್ಟಾನ. ಓನ್ಯಾಗ ಎಲ್ಲರಿಗೂ ಹೇಳ್ತಿದ್ಲು. ಸೊಸಿ ಹೆಂಗೆ ಇಟ್ಕೊಂಡಿನಿ ಅಂತ ಒಟ್ಟ ವಿಚಾರ ಮಾಡಲಿಲ್ಲ. ಆದ್ರೆ ಮಗಳನ್ನ ಹೊಗಳ್ತಿದ್ಲು ಓನ್ಯಾಗ. ಆಕಿ ಊರು ಬಿಟ್ಟಿವಿ ನೋಡ್ಬೇ ಯವ್ವ ಅಂದ್ಲು, ಬಸ್ ಹತ್ತೀವಿ ಅಂದ್ಲು. ಆಯ್ತು, ಬಸ್ ಸ್ಟ್ಯಾಂಡ್ನಾಗ ಇಳಿದಿವಿ, ಮನೆಗೆ ಬರಾಕತ್ತೀವಿ ಅಂದ್ಲು. ಅದು ಆಟೋ ಇಲ್ಲದ ಊರು, ಕಾರ್ ಇಲ್ಲದ ಮನಿ. ಈಗ ಅವು ಎರಡೂ ಸುಟ್ಕೇಸ್ ತೊಗೊಂಡು ಬರ್ತಾನಂತ ಗೊತ್ತಿತ್ತಲ್ಲ. ಓನ್ಯಾಗ 20 ಮಂದಿ ಹೆಣ್ಮಕ್ಳು ಕರ್ದಾಳ, ಬರ್ರಿ ವಾ ಬರ್ರಿ, ನಾ ಹೇಳ್ತಿಲ್ಲ ನನ್ನ ಮಗ ಅಳಿಯ ದೇವ್ರಿದ್ದಂಗೆ, ಮಗನಕ್ಕಿಂತ ಚಲೋ ಅದಾನ, ದೇವ್ರಂತ ಅಳಿಯ ಸಿಕ್ಕಾನಂತ ನಾ ಎಲ್ಲ ಹೇಳ್ತಿದ್ನಲ್ಲ, ಬರ್ರಿ ಬೇಕಾರೆ ನಾ ಇವತ್ತು ತೋರಿಸ್ತೀನಿ ನಿಮ್ಗೆ. ಅವ ಸುಟ್ಕೇಸ್ ಹಿಡ್ಕೊಂಡು ಬಂದ ಎರಡು. ನಾ ನೋಡ್ರಾಗ ನನ್ನ ಮಗಳ ಕೈಯಾಗ ಒಂದು ಕೊಟ್ಟಿಲ್ಲ ಅವ. ಎಷ್ಟರ ಕಾಳಜಿ ಮಾಡ್ತಿದ್ದಾನ. ಅದು ಒಂದು ಈಟ ಬ್ಯಾಗ್ ಇರ್ತೈತಲ್ರಿ, ಏನಂತಾರಲ್ಲ ಅದಕ್ಕೆ ವ್ಯಾನಿಟಿ, ಅದನ್ನಷ್ಟ ನೋಡಕ್ಕಿನ್ ರಾಣಿ ಬಂದಂಗೆ ಬರಾಕತ್ತಿಲ್ಲ ಅಂತ ಓನೇನವ್ರನ್ನ ಎಲ್ಲರನ್ನೂ ಕೇಳಿದ್ಲು. ಏ ಹೌದು ಬಿಡವ, ನಿನ್ನ ಅಳಿಯ ಭಾಳ ಚಲೋ ಅದಾನಂತ ಇವರು ಎಲ್ಲ ಅಂದರು. ಜಾತ್ರೆ ಮುಗೀತು, ಕಾರ್ಯಕ್ರಮ ಮುಗೀತು, ಹೋದ್ಲಾಕಿ. ಈಕಿದ್ಲಲ್ಲ ಮನಾಗ ಬಂದಾಕಿ ಸೇಮ್ ಕಾಪಿ ಮಾಡಿದ್ಲು ಈಕಿ. ಅವ್ರು ಅವನ ಕಡೆಯಿಂದ ಫೋನ್ ಬರ್ಸುವಂಗೆ ಮಾಡಿದ್ಲು, 4 ದಿವಸ ಬಾ ಅನಿಸಿಕೊಂಡ್ಲು. ಈಕಿಯು ಅಂಥವ ಎರಡು ಸುಟ್ಕೇಸ್ ತಯಾರು ಮಾಡಿದ್ಲು. ಎಲ್ಲ ಒಟ್ಟು ಪೂರ್ತಿ ಕಾಪಿ, ಒಂದ ಮಾತಿನಾಗ ಹೇಳೋದಂದ್ರೆ ಸೇಮ್. ಮತ್ತು ಈಕೆ ಅವಂಗೂ ಹೇಳಿದ್ಲು, ನಡ್ರಿ ಮತ್ತು 4 ದಿವಸ ಹೋಗಿ ಬರೋನು. ಇವನು ತಯಾರಾದ. ಇಲ್ಲಿ ಯಾರು ಹೊರಬೇಕ್ರಿ? ಇವನ ಹೊರಬೇಕಲ್ಲ ಮಗ. ಇವ ಹೊತ್ಕೊಂಡು ಹೊಂಟ. ಈಗ ಮತ್ತೆ 20 ಮಂದಿ ಕರ್ಲು, ಬರ್ರಿವಾ ಬರ್ರಿ, ಇಂಥ ಜೊಕಮಾರನ್ನ ಎಲ್ಲಾರು ನೋಡ್ರಿ.
ಯಾವನಾರ ಗಂಡಸಂತಾನ ಇವಂಗ ಹೆಂಗೆ ಹೊತ್ಕೊಂಡು ಹೊಂಟೈತ್ ನೋಡು. ನಾ ಕೇಳ್ತೀನಿ, ಅವ ಹೊತ್ಕೊಂಡು ಬರೋ ಮುಂದೆ ದೇವ್ರಿದ್ದಂಗ ಇವ ಯಾಕೆ ಜೊಕ್ಕಮಾರಕ್ಕನ ಅಂತ. ಅತ್ತಿದ್ದವ್ರು ಸಿಟ್ಟಿಗೆ ಹೇಳಕ್ ಹೋಗ್ಬೇಡ್ರಿ. ನೀವು ಮೀಟಿಂಗ್ ಮಾಡ್ಬೇಕಾದ್ರೆ ನಾನು ಮುಂದಿನ ಸರಿ ಕರೆಸ್ಲಾರ್ದಂಗ, ಇನ್ನು ಮುಂದೆ ಈ ಕಡೆ ಬರ್ಲಾರ್ದಂಗೆ ಮಾಡುವಲ್ರಿ ಅಕ್ಕ. ಯಾವಾಗ ನಮ್ಮದ ಹೇಳ್ಯಾರಪ್ಪ ಅಂತಂದ್ರೆ ಇನ್ನು ಮ್ಯಾಲೆ ಇವ್ರು ನಮ್ಮ ಊರಿಗೆ ಕರೆಯೋದು ಬೇಡ ಅನ್ನುವಲ್ರಿ ಅಕ್ಕ. ನನ್ನ ವಿಚಾರ ಇಷ್ಟೇ, ಬೇಡ ಅಂತ. ಮನಿಯೊಳಗ ದ್ವೇಷ ಬರಬಾರ್ದು ಅಂತಂದ್ರೆ, ಜೀವನ ಪರ್ಯಂತರ ನೀನು ಸುಖವಾಗಿರ್ಬೇಕಾಗಿತ್ತು ಅಂತಂದ್ರೆ, ಹೋದಾಕಿನ ಎಷ್ಟು ಪ್ರೀತಿ ಮಾಡ್ತೀಯಲ್ಲ, ಮನಾಗಿದ್ದಾಕಿನ ಅದ್ರ ಅರ್ಧನರ ಪ್ರೀತಿ ಮಾಡಿಬಿಟ್ರೆ ನಿನ್ನ ಮನೆ ಸ್ವರ್ಗ ಆಗ್ತದೆ. ಇಷ್ಟ ನನ್ನ ಉದ್ದೇಶ. ಅತ್ತೆಯ ಜೀವನ ಬಂಗಾರ ಆಗಬೇಕಾಗಿತ್ತು ಅಂತಂದ್ರೆ ಒಂದಿಷ್ಟು ಸಮತಾ ದೃಷ್ಟಿ ಬರಬೇಕು, ಪ್ರೀತಿ ಮಾಡುವಂಥ ಗುಣ ಬರಬೇಕು. ಅಂದಾಗ ಮಾತ್ರ ಬಹಳ ಚಲೋ ಆಕೈತಿ. ಕೆಲವು ಸಾರಿ ಅತ್ತೆಯಿಂದ ಸೊಸಿಗೆ ಅನ್ಯಾಯ ಆಗ್ಬೋದು, ಸೊಸೆಯಿಂದ ಅತ್ತಿಗೆ ಅನ್ಯಾಯ ಆಗ್ಬೋದು. ಒಂದು ಸ್ವಲ್ಪ ನುಂಗಿಕೊಂಡು ಸಹಿಸಿಕೊಂಡು ಹೋಗಬೇಕು. ಸೊಸೆಯಾಗಿರ್ತಕ್ಕಂಥಕಿನೂ ಕೂಡ ಸಣ್ಣ ಸಣ್ಣ ಸಮಸ್ಯೆಗಳನ್ನು ದೊಡ್ಡದು ಮಾಡಿ ನಿಲ್ಲಿಸುವಂಥ ಹುಚ್ಚು ಸಾಹಸಕ್ಕೂ ಹೋಗಬಾರ್ದು. ನಿಮಗೆಲ್ಲರಿಗೂ ಗುರುದೇವಿ ತಾಯಿ ಬಗ್ಗೆ ಬಹಳ ಅಪಾರವಾದ ಶ್ರದ್ಧೆ ಐತಿ, ಪ್ರೇಮ ಐತಿ, ನನಗೆ ಗೊತ್ತಾಗೈತಿ. ವೀರೇಶ್ವರ ಶರಣರು ಅಂದ್ರೆ ಅಷ್ಟು ಪಂಚಪ್ರಾಣ, ಗುರುದೇವಿ ತಾಯಿ ಅಂದ್ರೆ ಅಷ್ಟು ಪಂಚಪ್ರಾಣ. ಗುರುದೇವಿ ತಾಯಿ ಚರಿತ್ರೆ ಓದಿರಿ, ವೀರೇಶ್ವರ ಶರಣರ ಚರಿತ್ರೆ ಓದಿರಿ. ವೀರೇಶ್ವರ ಶರಣರ ಮದುವೆ ಆದ ಸ್ವಲ್ಪ ದಿವಸಕ್ಕ ಗುರುದೇವಿ ಗರ್ಭಿಣಿ ಆದ್ಲು. ನಲವತ್ವಾಡದ ಹಿರಿಯರೆಲ್ಲ ಸೇರಿದ್ರು, ಆ ಕಡೆ ಈ ಕಡೆ ಮನೆತನದ ಬೀಗರುಗಳೆಲ್ಲ ಸೇರಿದ್ರು. ಸೀರೆ ಮಾಡುವ ಕಾರ್ಯಕ್ರಮ ಮಾಡಿ ಗುರುದೇವಿಯನ್ನ ತವ್ರ ಮನೆಗೆ ಡಿಲಿವರಿಗೆ ಕಳಿಸುವಂತಹ ಸಂದರ್ಭ. ಇಡೀ ಊರ್ ಜನ ಸೇರ್ಯಾರ, ಬಂಧು ಬಳಗ ಸೇರ್ಯಾರ. ಉಡಿ ತುಂಬಿ ಕಳಿಸ್ಬೇಕಲ್ಲ ಆ ಹೆಣ್ಮಗಳನ್ನ, ಗುರುದೇವಿಯನ್ನ ತವ್ರ ಮನೆಗೆ ಕಳಿಸ್ಬೇಕಲ್ಲ. ಸೊಸಿನ ಒಂದಿಷ್ಟು ಉಡಿಯಾಗಿ ಏನಾರ ಹಾಕಿ ಕಳಿಸವ ಅಂತ ಹೇಳಿದ್ರೆ ಆ ಗುರುದೇವಿ ಅತ್ತಿ ಅಂದ್ರೆ ವೀರೇಶ್ವರ ಶರಣರ ತಾಯಿ ಎಷ್ಟು ಕ್ರೂರ ಇದ್ಲು ಅಂದ್ರೆ, ಹೋದಾಕೆ ಒಲಿ ಒಳಗಿನ ಬೆಂಕಿ ಅಂತ ಬೂದಿ ತಗೊಂಡು ಬಂದು ಒಂದು ಬಗಸಿ ಬೂದಿನ ತಂದು ಆಕಿನ ಉಡಿಯಾಗ ಹಾಕಿದ್ಲು. ಒಂದು ಬಗಸಿ. ಸೊಸಿ ಹೆಂಗಿರ್ಬೇಕು ಅನ್ನೋದನ್ನ ಹೇಳಾಕತ್ತೀನಿ ನಿಮ್ಗೆ. ಅತ್ತಿ ಹೆಂಗಿರ್ಬೇಕಂತ ಹೇಳಿದ್ನೆ, ಈಗ ಸೊಸಿ ಹೆಂಗಿರ್ಬೇಕು ಅನ್ನೋದನ್ನ ಹೇಳಾಕತ್ತೀನಿ. ಒಂದು ಬಗಸಿ ಬೂದಿ ತಗೊಂಡು ಬಂದು ಹಿಂಗೆ ಗುರುದೇವಿ ತಾಯಿ ಉಡಿಯಾಗ ಹಾಕಿದ ಕೂಡ್ಲೇನೆ ಉಡಿನ ಹಿಂಗೆ ಮುಚ್ಕೊಂಡ್ಬಿಟ್ಲಾಕಿ. ಉಡಿನ ಹಿಂಗೆ ಮುಚ್ಕೊಂಡ್ಲು. ಅಲ್ಲಿದ್ದ ಹಿರಿಯರೆಲ್ಲ ಏ ಹೊಡಿರಕಿನ ಬಡಿರಕಿನ ಅಂತಾರ. ನಮ್ಮ ಅತ್ತಿಗೆ ಹಂಗೆ ದಯವಿಟ್ಟು ಅನ್ಬೇಡ್ರಿಪ್ಪ. ಬೀಗರಿಗೆ ಹೇಳ್ತಾಳ, ಹಿರಿಯರಿಗೆ ಹೇಳ್ತಾರ, ಎಲ್ಲರಿಗೂ ಹೇಳ್ತಾಳ ಗುರುದೇವಿ, ದಯವಿಟ್ಟು ನಮ್ಮ ಅತ್ತೆ ಅಂತಕ್ಕೆಲ್ಲ ನೀವು ತಪ್ಪು ತಿಳ್ಕೊಂಡ್ರಿ. ನಿಮ್ಮ ತಲೆಯಾಗ ಬೂದಿ ಅನ್ಸಾಕತೈತಿ, ಆಕಿ ಏನು ಹಾಕ್ಯಾಳ ನನ್ನ ಉಡಿಯಾಗಳಂತಂದ್ರ ನಿನ್ನ ಎದುರಿಗೆ ಬರೋವ್ರ ಪಾಪವನ್ನು ದೂರ ಮಾಡು ಅಂಥೇಳಿ ಭಸ್ಮ ಕೊಟ್ಟಾಳ. ಆ ವಿಭೂತಿಯನ್ನು ನಾ ಎಲ್ಲರಿಗೆ ಹಚ್ಕೊಂತ ಅಡ್ಡಾಡ್ತೀನಿ.
ಎಂತಹ ಮಾತದು! ಆ ಬೂದಿ ಒಂದು ಬಗಸಿಗಂಟ್ಲೆ ಬೂದಿಯನ್ನು ತಂದು ಹಿಂಗೆ ಸಿಟ್ಟಿನ್ಯಾಗ ಸುರುವಿದ್ಲಲ್ಲ ಅತ್ತಿ, ಆ ಬೂದಿ ಮುಗಿಯುವ ತನಕ ತನಗೆ ಯಾರ ಪ್ರೇಮದಿಂದ ಕಾಣ್ತಾರ ಅವ್ರ ಹಣಿಗೆ ಹಚ್ಚೋದು, ತಾನೊಂದಿಷ್ಟು ಹಣಿಗೆ ಹಚ್ಕೊಂಡದು ಮಾಡ್ಕೋ ಅಂತ ಅಡ್ಡಾಡಿದ್ಲು ಅಂತ ವಿಚಾರ ಮಾಡಬೇಕು. ಅತ್ತಿ ಫೋಟೋ ಎಲ್ಲಿ ಇಲ್ಲ, ಅತ್ತಿ ಮೂರ್ತಿ ಎಲ್ಲಿ ಇಲ್ಲ, ಗುರುದೇವಿ ಮೂರ್ತಿ ಅದನ್ನು ಸರಿಯಾಗಿ ಸ್ವೀಕಾರ ಮಾಡಿದ ಗುರುದೇವಿ ಅತ್ತಿ ಬಗ್ಗೆ ದ್ವೇಷವನ್ನು ಇಟ್ಟುಕೊಳ್ಳಿಲ್ಲ. ಅತ್ತಿ ಉಡಿಯಾಗ ಬೂದಿ ಹಾಕಿದ್ರು ಕೂಡ ಪ್ರೀತಿ ಮಾಡಿ ಮಹಾದೇವಿ ಆದ್ಲು, ಗುರುದೇವಿ ಆದ್ಲು, ಈ ನಾಡಿನ ಆದರ್ಶ ಹೆಣ್ಣುಮಗಳಾದ್ಲು. ಅದಕ್ಕೆ ನಾನು ಹೇಳೋದಿಷ್ಟ, ಇಲ್ಲಿ ಯಾರು ಸ್ವಸ್ಥ್ಯರು ಕುಂತಿರಲ್ಲ, ಅತ್ತಿ ಏನೇ ಮಾಡಿದ್ರು ಕೂಡ ತಾಯಿ ಸಿಟ್ಟಿಗೆದ್ದಾಗ ಹೆಂಗೆ ಸಹಿಸಿಕೊಂತಿದ್ರಿ, ಹಂಗೆ ಅತ್ತಿ ಸಿಟ್ಟಿಗೆದ್ದಾಗೂ ಕೂಡ ಸಹಿಸಿಕೊಂಡು ದ್ವೇಷ ಬಿಡು, ಪ್ರೀತಿ ಮಾಡು ಅನ್ನುವಂತಹ ನಮ್ಮ ಗುರುಗಳ ಸಂದೇಶವನ್ನು ನೀವು ಪಾಲಿಸಿದ್ದೇ ಕರೆ ಆದರೆ ನಿಮ್ಮ ಮನೆ ಸ್ವರ್ಗ ಆಗ್ತದೆ, ನಿಮ್ಮ ಬದುಕು ಹಸನಾಗ್ತದೆ. ಅಂತಹ ಒಂದು ಕೆಲಸವನ್ನು ನೀವೆಲ್ಲ ಮಾಡಬೇಕು ಅನ್ನುವಂತಹ ಒಂದು ವಿಚಾರವನ್ನು ನಿಮಗೆ ಹೇಳ್ತಾ, ಪ್ರೀತಿ ಮಾಡೋದ್ರೊಳಗೆ ಇರುವಂತಹ ಸಂಪತ್ತು ದ್ವೇಷ ಮಾಡೋದ್ರೊಳಗೆ ಇಲ್ಲ. ದ್ವೇಷದಿಂದ BP ಹೆಚ್ಚಾಗ್ತದೆ, ದ್ವೇಷದಿಂದ ಶುಗರ್ ಹೆಚ್ಚಾಗ್ತೈತಿ, ದ್ವೇಷದಿಂದ ಮನಸ್ಸಿನ ನೆಮ್ಮದಿ ಹಾಳಾಗ್ತದೆ, ದ್ವೇಷದಿಂದ ಆರೋಗ್ಯ ಹಾಳಾಗ್ತೈತಿ, ದ್ವೇಷದಿಂದ ಸಂಪತ್ತು ಹಾಳಾಕೈತಿ, ಎಲ್ಲದೂ ಹಾಳಾಗ್ತದೆ. ಪ್ರೀತಿಯಿಂದ ಏನು ಹಾಳಾಗಿರ್ತೈತಲ್ಲ ಅದು ಎಲ್ಲದೂ ಬಂದು ಬಿಡ್ತದೆ ಅಂತಕ್ಕಂತಹದ್ದನ್ನು ಗಮನದಾಗಿಟ್ಟುಕೊಂಡು ಎಲ್ಲರೂ ಪ್ರೀತಿ ಮಾಡೋದನ್ನು ಕಲೀರಿ, ದ್ವೇಷ ಬಿಡೋದನ್ನು ಕಲೀರಿ.